ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ Million Moments channel ಇಂದ. ನಾನಿವತ್ತೊಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಕುಂದಾಪುರದ ಭಾಗದಲ್ಲಿ ನಾಗದೇವರಿಗೆ ತನು ಹಾಕುವುದು, ನಾಗದೇವರ ಮೇಲೆ ಇರುವಂತಹ ನಂಬಿಕೆಗಳು, ಆಚರಣೆಗಳು, ಇದ್ರ ಬಗ್ಗೆ. ಈ ವಿಡಿಯೋನ ದಯವಿಟ್ಟು ಎಲ್ಲರೂ ಫುಲ್ ನೋಡಿ. ಮತ್ತೆ ನಿಮ್ಗೆ ಇದು ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮತ್ತೆ ನಮ್ಮ ಚಾನಲ್ Million Moments ಅನ್ನ ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? Thank you. ಇವತ್ತು ಬೆಳಿಗ್ಗೆ ನಾವು ಭಟ್ರನ್ನ ಕರ್ಕೊಂಡ್ ಬಂದು ನಮ್ಮ ಮನೆಯ ಹತ್ರ ಇರುವಂತಹ ಒಂದು ನಾಗಬನದಲ್ಲಿ ನಾಗದೇವರಿಗೆ ತನು ಹಾಕ್ಸಿದ್ವಿ. ನಾಗದೇವರಿಗೆ ತನು ಹಾಕ್ಸೋದು ಯಾಕಂತ ಹೇಳಿದ್ರೆ, ಯಾವುದೇ ಒಂದು ಒಳ್ಳೆ ಕಾರ್ಯವನ್ನ, ಯಾವುದೇ ಒಂದು ಶುಭ ಕಾರ್ಯವನ್ನ ನಾವು ಮಾಡ್ಬೇಕು ಅಂತ ಹೊರಟಾಗ ಅದಕ್ಕೆ ಯಾವುದೇ ವಿಘ್ನ ಬರಬಾರದು, ನಾಗದೇವರ ಕೃಪೆ ಇರಬೇಕು ಅಂತ. ನನ್ನ ತಮ್ಮ ಅವನ ಸೈಟ್ ನಲ್ಲಿ ಒಂದು ಬಾವಿಯನ್ನ ತೋರಿಸ್ತಾ ಇದ್ದಾನೆ. ಹಾಗಾಗಿ ನಾವು ನಾಗದೇವರಿಗೆ ಇವತ್ತು ತನುವನ್ನ ಹಾಕ್ಸಿದ್ದು. ಇಲ್ಲಿ ವಿಶೇಷವಾಗಿ ನಾಗದೇವರಿಗೆ ತನು ಹಾಕುವಾಗ ಕೆಲವೊಂದು ವಿಶೇಷ ಪೂಜಾ ಸಾಮಗ್ರಿಗಳನ್ನ ನಾವು ಬಳಸ್ತೇವೆ. ಅದರಲ್ಲಿ ಅರಿಶಿನ, ಎಳನೀರು, ಬೆಳ್ತಕ್ಕಿ, ಶುದ್ಧವಾದ ಹಸುವಿನ ಹಾಲು, ಹಾಗೆ ಸಿಂಗಾರ ಹೂವು. ಸಿಂಗಾರ ಹೂವು ಅಂತ ಹೇಳಿದ್ರೆ ಅಡಿಕೆ ಮರದ ಹೂವು. ಅದನ್ನ ನಾವು ಸಿಂಗಾರ ಹೂವು ಅಂತ ಕರಿತೀವಿ ಕುಂದಾಪುರದಲ್ಲಿ. ಮಂಗಳೂರಲ್ಲಿ ಪಿಂಗಾರ ಅಂತ ಕರೀತಾರೆ. ಯಾಕೆ ಇದನ್ನೆಲ್ಲ ಬಳಸ್ತಾರೆ ಅಂತ ಹೇಳಿದ್ರೆ, ಈ ಬೆಳತಕ್ಕಿ, ಶುದ್ಧವಾದ ಹಸುವಿನ ಹಾಲು ಇದೆಲ್ಲ ಶುದ್ಧತೆಯ ಸಂಕೇತ. ನಾಗದೇವರು ಹೆಚ್ಚು ಶುದ್ಧತೆಯನ್ನು ಬಯಸುವಂತಹ ದೇವರು ಅನ್ನುವಂಥದ್ದು ಈ ಭಾಗದ ಜನರ ನಂಬಿಕೆ. ಅಲ್ಲದೆ ಇಲ್ಲಿ ಅರಿಶಿನವನ್ನ ಯಾಕೆ ಬಳಸ್ತಾರೆ? ಅರಿಶಿನವನ್ನ ಸಂಪೂರ್ಣವಾಗಿ ನಾಗದೇವರ ಕಲ್ಲುಗಳು ಅಥವಾ ಶಿಲೆಗಳೇನಿದೆಯೋ ಅದಕ್ಕೆ ಹಚ್ಚುತ್ತಾರೆ. ಇದ್ರ ಹಿಂದೆ ಒಂದು ಕತೆ ಇದೆ. ಹಿಂದೆ ಪರಶುರಾಮ ಕ್ಷತ್ರಿಯರನ್ನೆಲ್ಲ ರಾಶ್- ನಾಶ ಮಾಡಿದ ನಂತರ ತಾನು ಗೆದ್ದಂತಹ ಭೂಭಾಗವನ್ನೆಲ್ಲ ದಾನ ಮಾಡಿಬಿಟ್ಟ ಅಂತೆ. ಅವನಿಗೆ ನಂತರ ತಪಸ್ಸು ಮಾಡ್ಲಿಕ್ಕೆ ಯಾವುದೇ ಒಂದು ಭೂಭಾಗ ಸಿಗ್ಲಿಲ್ಲ. ಹಾಗಾಗಿ ಸಮುದ್ರ ರಾಜನ ಹತ್ರ ಭೂಭಾಗ ಬೇಕಂತ ಕೇಳಿದಾಗ ಸಮುದ್ರ ರಾಜ ಕೊಡ್ಲಿಕ್ಕೆ ಒಪ್ಲಿಲ್ವಂತೆ. ಸಿಟ್ಟಿನಿಂದ ತನ್ನ ಕೊಡಲಿಯನ್ನ ಬೀಸಿದಾಗ ಸಮುದ್ರ ರಾಜ ಹಿಂದಕ್ಕೆ ಸರಿದ. ಹಾಗೂ ಆತ ಹಿಂದಕ್ಕೆ ಸರಿದ ನಂತರ ಉಳಿದಂತಹ ಭೂಭಾಗ ಏನಿದೆ ಅದನ್ನ ಪರಶುರಾಮ ಬಳಸಿಕೊಂಡ ಅಂತ. ಆದ್ರೆ ಹೀಗೆ ಪಡೆದಂತಹ ಭೂಮಿ ಶಾಪಗ್ರಸ್ತ ಎನ್ನುವಂತಹ ಒಂದು ಟೀಕೆಗೊಳಗಾಯ್ತಂತೆ. ಅವಾಗ ಪರಶುರಾಮ ಈ ಶಾಪ ವಿಮೋಚನೆಗಾಗಿ ನಾಗದೇವತೆಗಳಿಗೆ ಬಂದು ಇಲ್ಲಿ ನೆಲೆಸುವಂತೆ ಪ್ರಾರ್ಥಿಸಿದ್ನಂತೆ. ಆಗ ನಾಗದೇವತೆಗಳು ಒಪ್ಪಿಕೊಂಡು ಈ ಭಾಗಕ್ಕೆ ಬಂದುವಂತೆ. ಹಿಂದೆ ಸಮುದ್ರ ಇದ್ದಿದ್ರಿಂದ ಆ ಭಾಗ ಎಲ್ಲ ಉಪ್ಪುಮಯವಾಗಿತ್ತಂತೆ. ಹಾಗಾಗಿ ನಾಗದೇವತೆಗಳು ಅಥವಾ ನಾಗರ ಹಾವುಗಳು ಈ ಭಾಗದಲ್ಲಿ ಬಂದಿದ್ರಿಂದ ಅವುಗಳ ಮೈಯೆಲ್ಲ ಗಾಯವಾಗ್ಬಿಟ್ಟು ಉರಿಲಿಕ್ಕೆ ಸ್ಟಾರ್ಟ್ ಆಯ್ತಂತೆ. ಹಾಗಾಗಿ ಅದನ್ನ ಶಮನ ಮಾಡ್ಲಿಕ್ಕೆ ಅರಶಿನವನ್ನ ಬಳಸಲಾಯಿತು ಅನ್ನುವಂತ ಒಂದು ಕತೆ ಇದೆ. ಈ ಕಥೆಯ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಅಥವಾ ಬೇರೆ ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಇದ್ರೆ ತಿಳಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಈ ರೀತಿಯಾಗಿ ಇದನ್ನ ಬಳಸ್ತಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನಮ್ಮ ಕರಾವಳಿ ಭಾಗದಲ್ಲಿ ನಾಗರ ಹಾವಿನ ಬಗ್ಗೆ ಅಥವಾ ನಾಗದೇವರ ಬಗ್ಗೆ ಇರುವಂತಹ ನಂಬಿಕೆಗಳು ಇನ್ನೂ ಹಲವಾರು. ಎಲ್ಲರೂ ಸಹ ಅವರ ಮನೆಯ ಹಿತ್ತಲಲ್ಲಿ ಅಥವಾ ಅವರು ಹೊಂದಿರುವಂತಹ ಜಾಗದಲ್ಲಿ ನಾಗನ ನಡೆ ಇದೆಯಾ ಅಂತ ಆ, ಕೇಳಿ ತಿಳ್ಕೊಳ್ತಾರೆ ಆಯ್ತಾ. ನಾಗನ ನೆಡೆ ಇದ್ರೆ ಆ ಭಾಗದಲ್ಲಿ ತುಂಬಾ ಜಾಗ್ರತೆಯನ್ನ ವಹಿಸ್ತಾರೆ. ಅಲ್ಲಿ ಟಾಯ್ಲೆಟ್ ಪಿಟ್ ಸಹ ಮಾಡಲ್ಲ. ಈ ಭಾಗದಲ್ಲಿ ಶುದ್ಧತೆಯನ್ನ ಮೇಂಟೈನ್ ಮಾಡ್ಕೋಬೇಕು ಅಂತ ಪ್ರಯತ್ನ ಪಡ್ತಾರೆ. ಯಾಕಂತ ಹೇಳಿದ್ರೆ ನಾಗದೇವರ ಮೇಲೆ ಇರುವಂತಹ ಭಯ ಮತ್ತೆ ಭಕ್ತಿ ಆ ರೀತಿಯಾಗಿದೆ ಈ ಭಾಗದ ಜನರಲ್ಲಿ. ಮತ್ತೆ ನಾವು ಇಲ್ಲಿ ನಾಗರ ಹಾವುಗಳಿಗೆ ನಾಗರ ಹಾವು ಅಂತ ಕರೆಯೋದೇ ಬಹಳ ಕಡಿಮೆ. ಕುಂದಾಪುರದ ಭಾಗದಲ್ಲಿ ನಾಗರ ಹಾವಿಗೆ ದೇವರ ಹಾವು ಅಂತ ಕರೀತಾರೆ. ಯಾರದ್ದಾದ್ರೂ ಮನೆಗೆ ಹಾವು ಬಂದಿದ್ರೆ ಯಾವ್ದು ಮರೆಯ ದೇವರ ಹಾವ ಅಂತ ಕೇಳುವಂತದ್ದೇ ಇಲ್ಲಿ ವಾಡಿಕೆ. ಹಾಗೆ ಮನೆಗೆ ಬಂದಂತಹ ಹಾವುಗಳನ್ನ ಹೊಡೆಯುವುದು ಅಥವಾ ಕೊಲ್ಲುವಂತಹ ಕಾರ್ಯವನ್ನ ಕನಸು ಮನಸ್ಸಿನಲ್ಲಿಯೂ ಸಹ ಇಲ್ಲಿನ ಜನರು ಯೋಚನೆಯನ್ನೇ ಮಾಡೋದಿಲ್ಲ. ಅಂತ ಸಂದರ್ಭದಲ್ಲಿ ಸ್ವಲ್ಪ ಬೆಳತಕ್ಕಿಯನ್ನ ಹಾವು ಬಂದ ಕಡೆ ಎಸಿತಾರೆ. ಅದಾದ ನಂತರ ಹಾವು ಆ ಕಡೆಯಿಂದ ಹೋಗ್ತದೆ ಎನ್ನುವಂತಹ ನಂಬಿಕೆ. ಆದಾಗ್ಯೂ ಅದು ಹೋಗದೇ ಇದ್ರೆ ಅದನ್ನ ಹಿಡ್ಕೊಂಡು ಬಂದ್ಬಿಟ್ಟು ಸುರಕ್ಷಿತವಾದಂತಹ ಸ್ಥಳಕ್ಕೆ ಬಿಡುವಂತಹ ಒಂದು ವಾಡಿಕೆ ಇದೆ. ಅಷ್ಟೇ ಅಲ್ಲ, ನಾವೀಗ ಬರ್ತಾ ಇರುವಾಗ ಎಲ್ಲಾದ್ರೂ ಒಂದು ಹಾವು ಏನೋ ಒಂದು ಆಕ್ಸಿಡೆಂಟ್ ಅಲ್ಲಿ ಸತ್ತು ಹೋಗಿದ್ರೆ ಅದನ್ನ ಹಾಗೆ ನೋಡಿ ಬರುವ ಹಾಗಿಲ್ಲ. ಅದನ್ನ ನೋಡಿದಂತಹ ವ್ಯಕ್ತಿ ಆ ಹಾವನ್ನ ಸರಿಯಾದಂತಹ ಕ್ರಿಯಾವಿಧಿಗಳ ಮುಖಾಂತರ, ಆ ಭಟ್ರ ಮುಖಾಂತರ ಅಂದ್ರೆ ಅರ್ಚಕರ ಮುಖಾಂತರ ಸಂಸ್ಕಾರ ಮಾಡ್ಬೇಕು. ಹಾಗೆ ಬಿಟ್ಟು ಹೋಗೋ ಹಾಗಿಲ್ಲ. ಹಾಗೊಂದು ವೇಳೆ ಬಿಟ್ಟು ಹೋದ್ರೆ ನಾಗದೋಷ ಕಾಪ್ ಕಾಡ್ತದೆ ಎನ್ನುವಂತಹ ಒಂದು ನಂಬಿಕೆ ಇದೆ. ಮುಂದೆ ಅದಕ್ಕೆ ಒಂದು ಸರ್ಪ ಸಂಸ್ಕಾರವನ್ನು ಸಹ ಮಾಡಿಸ್ಬೇಕಾಗ್ತದೆ. ಅದನ್ನ ದೊಡ್ಡ ಮಟ್ಟದಲ್ಲಿಯೇ ಮಾಡ್ತಾರೆ ಕೆಲವರು. ಅಷ್ಟೇ ಅಲ್ಲ, ಮತ್ತೆ ಈ ಭಾಗದಲ್ಲಿ ನಾಗದೇವರ ಬಗ್ಗೆ ಇರುವಂತಹ ಇನ್ನಷ್ಟು ಆಚರಣೆಗಳೇನು ಅಂತ ಹೇಳಿದ್ರೆ, ಇಲ್ಲಿ ನಾಗಮಂಡಲೋತ್ಸವಗಳು ನಡೀತದೆ. ನಾಗಮಂಡಲೋತ್ಸವವನ್ನು ಸಾಮಾನ್ಯವಾದಂತಹ ವ್ಯಕ್ತಿ ಮಾಡ್ಲಿಕ್ಕೆ ಬಹಳ ಕಷ್ಟ ಸಾಧ್ಯ ಅಂತಾನೆ ಹೇಳ್ಬೋದು. ಆರ್ಥಿಕವಾಗಿ ಬಲಾಢ್ಯರಾದವರಿಗೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಯಾಕಂತ ಹೇಳಿದ್ರೆ ಸಾವಿರಾರು ಜನರು ಭಕ್ತರು ಇದಕ್ಕೆ ಬರ್ತಾರೆ. ನಾನ್ ಮೊನ್ನೆ ಒಂದು ನಾಗಮಂಡಲಕ್ಕೆ ಹೋಗಿದ್ದೆ. ಅದು ಇಲ್ಲೇ ಕುಂದಾಪುರದ ಹತ್ತಿರ ತೆಕ್ಕಟ್ಟೆ ಎನ್ನುವಂತಹ ಒಂದು ಸ್ಥಳದಲ್ಲಿ ನಡೆದಿದ್ದು ಅಷ್ಟ ಪವಿತ್ರ ನಾಗಮಂಡಲೋತ್ಸವ. ನೀವು ನಂಬ್ಲಿಕ್ಕಿಲ್ಲ, ಸುಮಾರು ಮೂವತ್ತು ಸಾವಿರ ಜನ ಅವತ್ತು ಮಧ್ಯಾಹ್ನ ಬಂದಿದ್ರು. ಈ ನಾಗಮಂಡಲೋತ್ಸವಕ್ಕೆ ಬರುವಂತಹ ಜನರಿಗೆ ಯಾವುದೇ ರೀತಿಯಲ್ಲಿ ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯಲ್ಲಿ ಕೊರತೆ ಆಗ್ಬಾರ್ದು, ಆ ರೀತಿಯ ಒಂದು ನಂಬಿಕೆ ಇದೆ ಆಯ್ತಾ. ಅಷ್ಟೊಂದು ಜನರಿಗೆ ಭೋಜನ ವ್ಯವಸ್ಥೆಯನ್ನ ಮಾಡುವಂತದ್ದೇ ಒಂದು ದೊಡ್ಡ ಸಾಹಸವಾಗಿರ್ತದೆ. ಮತ್ತೆ ರಾತ್ರಿ ದೊಡ್ಡ ಮಟ್ಟದಲ್ಲಿ ನಾಗಮಂಡಲ ಒಂದು ಉತ್ಸವ ನಡೀತದೆ. ನಾಗದರ್ಶನ ಪಾತ್ರಿಗಳು ಇದನ್ನ ನಡ್ಸ್ಕೊಡ್ತಾರೆ. ಅದನ್ನ ನೋಡೋದು ಬಹಳ ಚೆನ್ನಾಗಿರ್ತದೆ. ಹಾಗೆ ಅದರಲ್ಲಿ ಸಹ ಏಕಪವಿತ್ರ ನಾಗಮಂಡಲೋತ್ಸವ, ಚತುಪವಿತ್ರ, ಅಷ್ಟಪವಿತ್ರ, ಹೀಗೆ ಹಲವಾರು ವಿಧಗಳಿವೆ. ನಾಗದೇವರನ್ನ ಈ ಭಾಗದ ಜನರು ಭಯಭಕ್ತಿಯಿಂದ ಪೂಜಿಸ್ತಾರೆ. ಸಂತಾನಕ್ಕಾಗಿ, ಯಾವುದೇ ಒಂದು ವ್ಯಾಧಿಗಳ ನಿರ್ಮೂಲನೆಗಾಗಿ ನಾಗದೇವರನ್ನ ಪೂಜಿಸ್ತಾರೆ. ಹೀಗೆ ನಮ್ಮ ಊರಿನಲ್ಲಿರುವಂತಹ ನಾಗದೇವರ ಆಚರಣೆಯ ಬಗ್ಗೆ ನನಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ನಾನು ನಿಮ್ ಜೊತೆಗೆ ಹಂಚಿಕೊಂಡಿದ್ದೇನೆ. ದಯವಿಟ್ಟು ಇದರಲ್ಲಿ ಏನಾದ್ರೂ ತಪ್ಪಿದ್ರೆ ಕಮೆಂಟ್ಸ್ ಮೂಲಕ ತಿಳಿಸಿ, ಮತ್ತೆ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಏನಾದ್ರೂ ಇದ್ರೆ ತಿಳಿಸಿ ಅಂತ ಹೇಳ್ತಾ, ನಾನು ಮೊನ್ನೆ ಏನು ತೆಕ್ಕಟ್ಟೆಗೆ ಹೋಗಿದ್ನಲ್ಲ, ಅಲ್ಲಿ ಸುಮಾರು ಮೂವತ್ತು ಸಾವಿರ ಜನರಿಗೆ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಇತ್ತು. ಆರು ಅನ್ನಛತ್ರಗಳಿದ್ವು. ಆದ್ರೆ ಒಂದೇ ಒಂದು ಅನ್ನಛತ್ರದಲ್ಲಿರುವಂತಹ ಜನಸಂಖ್ಯೆಯನ್ನ ತೋರಿಸ್ತೀನಿ ನೋಡಿ, ನಿಮ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ. ಹೀಗೆ ಎಲ್ಲ ಛತ್ರಗಳಲ್ಲೂ ಸಹ ಅಷ್ಟೊಂದು ಜನರಿದ್ರು ಅಂತ ಹೇಳಿದ್ರೆ ಎಷ್ಟೊಂದು ಜನ ಬಂದಿದ್ರು ಅನ್ನೋದನ್ನು ನೀವು ಊಹಿಸಬಹುದು.